ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಭಕ್ತಿಯಲ್ಲಿ ಅತ್ಯಂತ ಪ್ರಮುಖವಾದ ಹಬ್ಬಗಳಲ್ಲಿ ಒಂದೇ ಗಣೇಶ ಚತುರ್ಥಿ. ಜ್ಞಾನ, ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತವಾದ ವಿಘ್ನಹರ್ತ ಗಣಪತಿ ಬಪ್ಪಾರನ್ನ ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಹೃದಯದಲ್ಲಿ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಗಣೇಶ ಚತುರ್ಥಿ ಆಗಸ್ಟ್ ಇಪ್ಪತ್ತೇಳು ಬುಧವಾರದಂದು ಬಂದಿದೆ. ಪಂಚಾಂಗದ ಪ್ರಕಾರ ಚತುರ್ಥಿಯ ತಿಥಿ ಆಗಸ್ಟ್ ಇಪ್ಪತ್ತಾರರಂದು ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತೇಳರಂದು ಮಧ್ಯಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಆದ್ದರಿಂದ ಗಣೇಶ ಪ್ರತಿಷ್ಠಾಪನೆಗೆ ಅತ್ಯಂತ ಶುಭ ದಿನ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು. ಬೆಳಗ್ಗೆ ಅಥವಾ ಮಧ್ಯಾಹ್ನದ ಸಮಯವೇ ಪೂಜೆಗೆ ಮಂಗಳಕರವಾಗಿರುತ್ತದೆ. ಆದರೆ ಭಕ್ತರೇ, ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪಿಸುವ ಮೊದಲು ಮತ್ತು ಪೂಜಿಸುವ ಸಮಯದಲ್ಲಿ ಕೆಲವು ಅತ್ಯಂತ ಮುಖ್ಯ ನಿಯಮಗಳನ್ನು ತಿಳಿದುಕೊಳ್ಳುವಂಥದ್ದು ಅಗತ್ಯ ಅಂತಲೇ ಹೇಳ್ಬೋದು. ಮೊದಲನೇದು ಗಣಪತಿಯ ಸೊಂಡಿಲು. ಮನೆಗೆ ತರುವ ಮೂರ್ತಿಯಲ್ಲಿ ಎಡಕ್ಕೆ ಸೊಂಡಿಲು ಇರಬೇಕು. ಇಂತಹ ಗಣಪತಿಯನ್ನು ಪೂಜಿಸೋದ್ರಿಂದ ಎಲ್ಲ ಶುಭ ಫಲಗಳು ದೊರೆಯುತ್ತವೆ. ಬಲಕ್ಕೆ ಸೊಂಡಿಲು ಇರುವ ಗಣೇಶನನ್ನ ದಕ್ಷಿಣಾಭಿಮುಖಿ ಗಣೇಶ ಅಂತ ಕರೆಯಲಾಗುತ್ತೆ. ಇದು ಅಪರೂಪದ ಗಣೇಶ, ಹಾಗೆ ಶಕ್ತಿಯುತವಾದರೂ ಸಹ ಪೂಜೆಗೆ ತುಂಬ ಕಠಿಣ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಇನ್ನು ಎರಡನೆಯದು ಸ್ವಚ್ಛತೆ. ಮೂರ್ತಿಯನ್ನು ಇಡುವ ಪೂಜಾ ಸ್ಥಳವನ್ನು ಮುಂಚಿತವಾಗಿ ಚೆನ್ನಾಗಿ ಸ್ವಚ್ಛಗೊಳಿಸಿ ಗಂಗಾಜಲವನ್ನು ಸಿಂಪಡಿಸೋದ್ರಿಂದ ಆ ಸ್ಥಳ ಶುದ್ಧವಾಗುತ್ತದೆ ಮತ್ತು ದೇವತಾತ್ಮಕ ಶಕ್ತಿ ನೆಲೆಸುತ್ತದೆ. ಇನ್ನು ಮೂರನೆಯದು ಪೀಠ ಅಥವಾ ಆಸನ. ಗಣಪತಿಯ ವಿಗ್ರಹವನ್ನು ನೇರವಾಗಿ ನೆಲದ ಮೇಲೆ ಇರಿಸಬಾರ್ದು. ಬದಲಿಗೆ ಕೆಂಪು ಅಥವಾ ಹಳದಿ ಬಟ್ಟೆ ಹಾಸಿದ ಪೀಠದ ಮೇಲೆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇನ್ನು ನಾಲ್ಕನೆಯದು ಮಣ್ಣಿನ ವಿಗ್ರಹ. ಶಾಸ್ತ್ರಗಳ ಪ್ರಕಾರ ಮಣ್ಣಿನಿಂದ ಮಾಡಿದ ವಿಗ್ರಹವೇ ಅತ್ಯಂತ ಪವಿತ್ರ. ಮನೆಯ ಪೂಜೆಗೆ ಅತಿ ದೊಡ್ಡ ಮೂರ್ತಿ ಬೇಡ, ಚಿಕ್ಕ ಮೂರ್ತಿಯೇ ಉತ್ತಮ. ಯಾಕಂದರೆ ವಿಸರ್ಜಿಸುವ ಸಮಯದಲ್ಲಿ ಸುಲಭವಾಗಿ ಮುಳುಗಿಸಬಹುದು. ಇನ್ನು ಐದನೆಯದು ಪ್ರತಿಷ್ಠಾಪನೆಯ ಸಮಯ. ಗಣೇಶನ ಪ್ರತಿಷ್ಠಾಪನೆ ಚತುರ್ಥಿ ತಿಥಿಯಲ್ಲೇ ಮಾಡಬೇಕಾಗತ್ತೆ. ರಾತ್ರಿ ವೇಳೆ ಪ್ರತಿಷ್ಠಾಪನೆ ಮಾಡುವುದನ್ನು ಶುಭವಲ್ಲ ಅಂತ ಶಾಸ್ತ್ರಗಳು ಹೇಳುತ್ತವೆ. ಇನ್ನು ಆರನೆಯದು ದಿಕ್ಕು. ಗಣೇಶನ ಮೂರ್ತಿಯನ್ನು ಯಾವಾಗಲೂ ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಈ ದಿಕ್ಕನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇನ್ನು ಏಳನೆಯದು ಅಭಿಷೇಕ ಮತ್ತು ಪ್ರಾಣ ಪ್ರತಿಷ್ಠೆ. ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ನಂತರ ಅಭಿಷೇಕವನ್ನು ಮಾಡಬೇಕು. ನಂತರ ಮಂತ್ರಗಳನ್ನು ಪಠಿಸಿ ಪ್ರಾಣ ಪ್ರತಿಷ್ಠೆ ನೆರವೇರಿಸಿ. ಇದರಿಂದ ವಿಗ್ರಹದಲ್ಲಿ ದೇವರ ಚೈತನ್ಯವನ್ನು ಆಮಂತ್ರಿಸಿದಂತಾಗತ್ತೆ. ಗಣೇಶನಿಗೆ ಸಿಂಧೂರ ಹಾಗೂ ದರ್ಬೆ ಹುಲ್ಲನ್ನು ಅರ್ಪಿಸೋದು ಅತ್ಯಂತ ಶುಭಕರ.
ಇನ್ನು ಎಂಟನೆಯದು ಮೋದಕಗಳ ಅರ್ಪಣೆ. ಗಣೇಶನಿಗೆ ಮೋದಕ ಅಂದರೆ ತುಂಬ ಇಷ್ಟ. ಆದ್ದರಿಂದ ಪ್ರತಿಷ್ಠಾಪನೆ ದಿನದಂದು ಮೋದಕಗಳನ್ನು ಅರ್ಪಿಸುವುದು ಕಡ್ಡಾಯ. ಹಬ್ಬದ ಹತ್ತು ದಿನಗಳಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಆರತಿಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಗಣಪತಿಯ ಕೃಪೆಯನ್ನು ಕೋರುವುದು ಅತ್ಯಂತ ಮಹತ್ವದ್ದಾಗಿದೆ. ಪ್ರೀತಿಯ ಭಕ್ತರೇ, ಈ ನಿಯಮಗಳನ್ನು ಪಾಲಿಸೋದ್ರಿಂದ ನಮ್ಮ ಗಣೇಶ ಚತುರ್ಥಿಯ ಆಚರಣೆ ಇನ್ನಷ್ಟು ಪವಿತ್ರ, ಮಂಗಳಕರ ಮತ್ತು ಸಂಪೂರ್ಣವಾಗುತ್ತದೆ. ಈ ಹಬ್ಬವು ನಮ್ಮ ಜೀವನಕ್ಕೆ ಹೊಸ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥಿಸೋಣ. ಗಣಪತಿ ಬಪ್ಪ ಮೋರ್ಯ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸುವ ಮೊದಲು ಯಾವ ನಿಯಮಗಳನ್ನು ಅನುಸರಿಸಬೇಕು ಅನ್ನೋ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಓಂ ಗಂ ಗಣಪತಯೇ ನಮಃ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಗಣಪತಿ ಹಬ್ಬ ವಿಜೃಂಭಣೆಯಿಂದ ಆಚರಿಸಿ ಗಣಪತಿಯ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಂ ಗಂ ಗಣಪತಿಯೇ ನಮಃ.